ಇದು ಮಾಡ್ತಾರೆ.
ಬೋ ಬೋ ಬೋ.
ಮಾಡಿ ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಅಂದ್ರೆ ಕಾಣಿಸಕತ್ತಿಲ್ಲ.
ಏ, ಆ ಬರಕಲ್ಲ, ಆ ಹುಡುಗಿ, ಆ ಹುಡುಗಿ ಬರಕಲ್ಲ.
ಓ ಬೋ ಬೋ ಬೋ.
ಮುಂದಕ್ಕ ಕ್ಯಾಪ್ಟನು ಹಾಕೋ ಆಕಿನ.
ಬಾಸ್ ಚೇಂಜ್ ಹಾಕ್ತೋಡ್ಬೇಕು.
ಯಬ್ಬ
ಬೇಲಿ ತೋಡ್ರಿ
ಕ್ಯಾಪ್ಟನ್ ಅಲ್ಲೇ ಇದೆಯಲ್ಲ.
ಯಬ್ಬಾಗಿನ ಕಾಯ್ಸ್ರು.
ದೇಖ
ಬಾ, ಹೋಗಿ ಮಾತಾಡ್ಸ್ಕೊಂಬರದ.
ಬನ್ನಂಗೆ ಹಾಕಲ್ಲ.
ಚಿಕ್ಕ ಮುಚ್ಕೊಂಡ್ರು ಗಂಡು ಮಾತಾಡ್ಬೇಡ ಅಂತ ಹೇಳ್ತಿದ್ದು, ಮಾತಾಡ್ಸ್ಕೊಂಡ್ಬರ್ದ ತುಳಿದು ಚಪಾಟಿ ಮಾಡಿಬಿಡ್ತಾನೆ. ಬೋಟಿ ಬೀಜ ಬಾಯ್ ಕೆಳಗೆ ಬಂದಿರ್ತ ನಿಂದು ಮಾತಿಗಾಡ್ಸ್ಕೊಂಡ್ ಬರ್ತಾನೆ. ಅದೇ ಕುರಿ ಮರಿ ಮಾಡೇನು
ನಾನ್ಕಿ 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 ಚರಿ.
ಹ್ಞೂ, ದಾಟ್ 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 ಬನ್ನಿ.
ಯಬ್ಬ ಕುರಿ ಕತ್ತಕಿನ.
ಅವಲ್ಲ, ಓ ದಾಟಾಯ್ತು, ದಾಟಾಯ್ತು ಬನ್ನಿ. ಹಾಂ, ದಾಟಾಯ್ತು, ದಾಟಾಯ್ತು.
ಬನ್ನಂಗೆ
ಹಾಂ, ಎಲ್ಲ ದಾಟ, ಎಲ್ಲ ದಾಟು. ಕ್ಯಾಪ್ಟನ್ ಇದ್ದಾನೆ.
ಕ್ಯಾಪ್ಟನ್.
ಕ್ಯಾಪ್ಟನ್.